ಭೀಮನ ನಡೆ ನ್ಯೂಸ್ ಕನ್ನಡಗೆ ಸ್ವಾಗತ. ಗ್ರಾಮ ದೇವತೆಯ ಜಾತ್ರೆಗೆ ಸಜ್ಜಾಗುತ್ತಿದೆ ಹುಬ್ಬಳ್ಳಿ ತಾಲೂಕಿನ ಗಾಮನಟ್ಟಿ ಗ್ರಾಮ. ಹುಬ್ಬಳ್ಳಿ, ಅದು ಹುಬ್ಬಳ್ಳಿ ಧಾರವಾಡ ಅವಳಿ ನಗರ ಮಧ್ಯನಗರಕ್ಕೆ ಹೊಂದಿಕೊಂಡಿರೋ ಗ್ರಾಮ. ಆ ಗ್ರಾಮದಲ್ಲೀಗ ಪ್ರತಿಯೊಂದು ಮನೆಯಲ್ಲಿ ಸಂತಸದ ಕ್ಷಣಗಳೇ ಮನೆ ಮಾಡಿವೆ. ಗ್ರಾಮದಲ್ಲೊಂದು ಜಾತ್ರೆ, ಜಾತ್ರೆಗೆ ಎಲ್ಲರೂ ಒಗ್ಗಟ್ಟಾಗಿ ನಿಂತಿದ್ದು ಹಬ್ಬದ ವಾತಾವರಣಕ್ಕೆ ಅಲ್ಲೀಗ ಕ್ಷಣಗಣನ ಆರಂಭವಾಗಿದೆ. ಯಾವ ಗ್ರಾಮ ಅಂದು ಏನಿದು ಜಾತ್ರೆ ಅಂತೀರ? ಎಲ್ಲಿದೆ ನೋಡಿ ಕಾಂಪ್ಲೇಟ್ ವಿವರ. ಅದ್ದೂರಿಯಾಗಿ ಜಾತ್ರೆಗೆ ಸಜ್ಜಾಗುತ್ತಿದೆ ಹುಬ್ಬಳ್ಳಿ ತಾಲೂಕಿನ ಗಾಮನಟ್ಟಿ ಗ್ರಾಮ. ಮಾರ್ಚ್ 3ರಿಂದ ದಿನಾಂಕ 7ರವರೆಗೆ 5 ದಿನದ ಅದ್ದೂರಿ ಜಾತ್ರೆ. ದೇವಸ್ಥಾನದ ನೂತನ ಕಟ್ಟಡ ಹಾಗೂ ಗ್ರಾಮ ದೇವತೆಯರ ನೂತನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಗಾಮನಟ್ಟಿ ಗ್ರಾಮ ಸಜ್ಜ. ಒಂದು ಕಡೆ ಗ್ರಾಮದ ಪ್ರವೇಶ ರಸ್ತೆಗಳೆಲ್ಲ ರಾರಾಜಿಸುತ್ತಿರುವ ಸ್ವಾಗತದ ಬ್ಯಾನರ್ಗಳ, ಮಗದೊಂದು ಕಡೆ ಅದ್ದೂರಿಯಾಗಿ ಜಾತ್ರೆಗೆ ಸಜ್ಜಾಗುತ್ತಿರುವ ನೂತನ ದೇವಸ್ಥಾನದ ಕಟ್ಟಡಗಳ, ಮಗದೊಂದು ಕಡೆ ಜಾತ್ರೆಗೆ ಬಂದವರನ್ನು ರಂಜಿಸುವ ತಯಾರಾಗುತ್ತಿರುವ ಬಗೆ ಬಗೆಯ ಆಟದ ಮೈದಾನ. ಎಸ್, ಈ ಎಲ್ಲ ದೃಶ್ಯಗಳನ್ನು ಕಂಡು ಬಂದಿದ್ದು ವಾಣಿಜ್ಯ ನಗರ ಹುಬ್ಬಳ್ಳಿ ತಾಲೂಕಿನ ಗಾಮನಟ್ಟಿ ಗ್ರಾಮದಲ್ಲೇ. ಹುಬ್ಬಳ್ಳಿ ಧಾರವಾಡದ ಅವಳಿ ನಗರ ಮಧ್ಯದಲ್ಲಿರೋ ಗ್ರಾಮ ಹಟ್ಟಿ ಗ್ರಾಮದಲ್ಲೀಗ ಹಬ್ಬದ ವಾತಾವರಣ ಕಂಡು ಬರ್ತಿದೆ. ಇದೇ ಮಾರ್ಚ್ 3ರಿಂದ ದಿನಾಂಕ 7ರವರೆಗೆ ಗ್ರಾಮದ ಹಿರಿಯರೆಲ್ಲರೂ ಗ್ರಾಮದಲ್ಲಿನ ದೇವಾಲಯಗಳ ನೂತನ ಕಟ್ಟಡ ಉದ್ಘಾಟನೆ ಹಾಗೂ ಗ್ರಾಮ ದೇವತೆಯರ ನೂತನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಜಾತ್ರೆಯನ್ನು ಹಮ್ಮಿಕೊಂಡಿದ್ದು, ಈ ಜಾತ್ರೆಗೆ ಈಗ ಕ್ಷಣಗಣನೆ ಆರಂಭವಾಗಿದೆ. ಹಿರಿಯರು ಸೇರಿದಂತೆ ಗ್ರಾಮದ ಯುವ ಪಡೆ ಜಾತ್ರೆಯ ಯಶಸ್ವಿಗೆ ಈಗಾಗಲೇ ಬಹುತೇಕ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದು, ಗ್ರಾಮದಲ್ಲಿ 5 ವಾರಗಳ ಕಾಲ ವಾರ ಬಿಟ್ಟು ಶ್ರದ್ಧಾಭಕ್ತಿಯಿಂದ ಜಾತ್ರೆಗೆ ಯಶಸ್ವಿಗೆ ಎಲ್ಲರೂ ಶ್ರಮಿಸುತ್ತಿದ್ದಾರೆ. ಹೌದು ವೀಕ್ಷಕರ, ಪಂಚಗೃಹ ಹಿರೇಮಠ ಸುಳ್ಳ ಗ್ರಾಮದ ಶ್ರೀ ಶಬ್ರ ಶಿವಸಿದ್ದರಾಮ ಶಿವಯೋಗಿ ಶಿವಾಚಾರ್ಯ ನೇತೃತ್ವದಲ್ಲಿ ಹುಬ್ಬಿನ ಬೆಟಗೇರಿಯ 3000 ವಿರಕ್ತ ಮಠದ ಶ್ರೀ ಮನಪ್ರ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು ಹಾಗೂ ಗದಗ ಬೃಹಸ್ಮಠದ ಶ್ರೀ ಪಾಪು ಶ್ರೀ ಅಭಿನವ ಶಿವಾನಂದ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದೊಂದಿಗೆ ಜಾತ್ರಾ ಮಹೋತ್ಸವ ನಡೆಯಲಿದ್ದು, ಈ ಸಂದರ್ಭದಲ್ಲಿ ಅನೇಕ ಮಠಾಧೀಶರು ಸೇರಿ ಅನೇಕ ಗಣ್ಯಮಾನ್ಯರು 5 ದಿನಗಳ ಕಾಲ ಭಾಗಿಯಾಗಲಿದ್ದಾರೆ.
ಈಗಾಗಲೇ ಗ್ರಾಮದ ಮಹಿಳೆಯರಿಗೆ ಜಾತ್ರೆಯ ಆರಂಭದಿಂದಲೇ ಮನೆಯಲ್ಲಿ ಅಡುಗೆ ಮಾಡದಂತೆ ಗ್ರಾಮದ ಹಿರಿಯರು ಸಂದೇಶ ರವಾನಿಸಿದ್ದು, ಜಾತ್ರೆಯ ಮಹೋತ್ಸವದ ಅನ್ನ ಪ್ರಸಾದವನ್ನೇ ಸೇವಿಸಲು ಕರೆ ನೀಡಲಾಗಿದೆ. ಇನ್ನು ಜಾತ್ರೆಗೆ ಬರುವ ಎಲ್ಲ ಭಕ್ತಾದಿಗಳನ್ನು ರಂಜಿಸಲು ವಿವಿಧ ಬಗೆಯ ಆಟದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಗಾಮನಟ್ಟಿ ಗ್ರಾಮ ನಗರಕ್ಕೆ ಹೊಂದಿಕೊಂಡಿದ್ದರೂ ಕೂಡ ಹಿರಿಕರ ಪದ್ಧತಿಯಂತೆ ಪಾಲಿಸಿಕೊಂಡು ಬರುತ್ತಿರುವುದು ವಿಶೇಷವಾಗಿದೆ. ಒಟ್ಟಿನಲ್ಲಿ 5 ದಿನ ನಡೆಯುವ ಜಾತ್ರಾ ಮಹೋತ್ಸವಕ್ಕೆ ಇಡೀ ಗಾಮನಟ್ಟಿಯ ಹಿರಿಯರು ಸೇರಿ ಯುವ ಸಮುದಾಯದ ಡೊಂಕ ಕಟ್ಟಿ ನಿಂತಿದ್ದು, ಗ್ರಾಮ ಕಾಯೋ ದೇವತೆಯರ ಅದ್ದೂರಿ ಜಾತ್ರೆಗೆ ಸಜ್ಜಾಗುತ್ತಿದೆ. ಈ ಜಾತ್ರೆಗೆ ಎಲ್ಲರೂ ಭಾಗಿಯಾಗಿ ಶ್ರದ್ಧಾ ಭಕ್ತಿಯಿಂದ ದೇವರನ್ನು ಪ್ರಾರ್ಥಿಸಿ ದೇವರ ಕೃಪೆಗೆ ಹಾಗೂ ಗ್ರಾಮ ದೇವತೆಯರ ಪ್ರಾಣ ಪ್ರತಿಷ್ಠಾಪನಾ ಯಶಸ್ವಿಗೆ ಪಾತ್ರರಾಗುವಂತೆ ಗ್ರಾಮದ ಹಿರಿಯರು ಕೋರಿಕೊಂಡಿದ್ದಾರೆ. ವರದಿ ಸಂತೋಷ್ ಮೇದಾರ, ಹುಬ್ಬಳ್ಳಿ.
ಮಾಡಕ್ಕೆ ಮ್ಯಾಲ ಹತ್ತಿರ ಗಾಂವ್ ಕತೆನ.
ಹ್ಮ್ ಹ್ಮ್.
ಮ್ಯಾಲ ಹತ್ತಿ ನಡೀತೈತಿ, ಅದು ದೂರಕ್ಕೆ ನನಗೆ ಇಲ್ಲಿ ಇದನ್ನ ಬ್ಯಾನರ್ ಹಾಕಿರ್ಲಿ.
ಆದ್ರೂ ಇದು ಅನಾಹುತ ಐತಿ.